Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, Iran ಹಾಗೂ Israel ನ ಒಂದು ಅಬ್ಬರದ ಗುದ್ದಾಟ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಇದೀಗ ಇರಾನ್ನ ಸುಪ್ರೀಂ ಲೀಡರ್ ಕಥೆಯನ್ನ ಮುಗಿಸ್ಲಿಕ್ಕೆ Israel ಪ್ಲಾನ್ ರೆಡಿಯಾಗಿದ್ದು, ಅದು ಒಂದು ರೀತಿಯಲ್ಲಿ ಕ್ರೂರವಾದ ಹತ್ಯೆಯಾಗಿರುತ್ತೆ ಅಂತ ಹೇಳಲಾಗ್ತಾ ಇದೆ. ಇದರ ಕುರಿತು ರಷ್ಯಾದ ಪ್ರಧಾನಿ ವ್ಲಾಡಿಮಿರ್ ಪುಟಿನ್ ಅವರು ಏನ್ ಹೇಳಿದ್ದಾರೆ ಅನ್ನುವಂಥದ್ದನ್ನ ನೋಡೋಣ. ಜೊತೆಗೆ Israel ಯುದ್ಧವನ್ನ ಸೋಲ್ತಾ ಇದೆಯಾ, Israel ಗೆ ಇರಾನನ್ನ ಮಣಿಸುವಂತಹ ಶಕ್ತಿ ಕಡಿಮೆ ಆಗ್ತಾ ಇದೆಯಾ ಅನ್ನುವಂತಹ ಅನುಮಾನಗಳು ಕೂಡ ಮೂಡ್ತಾ ಇದೆ. ಇದೆಲ್ಲದಕ್ಕೂ ಕಾರಣ ಏನು ನೋಡೋಣ ಬನ್ನಿ. ಮೊದಲಿಗೆ ಇರಾನ್ನ ಸುಪ್ರೀಂ ಲೀಡರ್ ಕಥೆಯನ್ನ ಮುಗಿಸ್ಲಿಕ್ಕೆ Israel ಸ್ಕೆಚ್ ಹೇಗಿದೆ ಏನು ನೋಡೋಣ. ಸ್ನೇಹಿತರೆ, Israel ಸೇನೆಯಿಂದ ಭೀಕರ ದಾಳಿ ಶುರುವಾಗಿದ್ದು, ಇನ್ನೇನು Iran ಸುಪ್ರೀಂ ಲೀಡರ್ ಅಂದ್ರೆ ಅಲಿ ಖಮೇನಿ ಕೂಡ ಫಿನಿಶ್ ಆಗುವ ಸಾಧ್ಯತೆ ತುಂಬಾ ಜಾಸ್ತಿಯಾಗಿ ಕೇಳಿ ಬರ್ತಾ ಇದೆ. ಈಗಾಗಲೇ America ಕೂಡ ಈ ಯುದ್ಧದ ಅಖಾಡಕ್ಕೆ ಭರ್ಜರಿಯಾಗಿ ಎಂಟ್ರಿ ಕೊಡ್ಲಿಕ್ಕೆ ಸಜ್ಜಾಗಿ ಕೂತಿದೆ. ಇದೇ ಸಮಯದಲ್ಲಿ ಮತ್ತೊಂದು ಘೋರ ಸುದ್ದಿ ಹೊರಬಂದಿದೆ. ಏನಂತಂದ್ರೆ, ಈಗಿರುವ ಮಾಹಿತಿಯ ಪ್ರಕಾರ ಇವತ್ತು ಅಥವಾ ನಾಳೆಯ ಒಳಗೆ Iran ಸುಪ್ರೀಂ ಲೀಡರ್ ಅಂದ್ರೆ ಅಲಿ ಖಮೇನಿ ಹತ್ಯೆಗೆ ಸ್ಕೆಚ್ ರೆಡಿ ಆಗಿದೆಯಂತೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಮತ್ತೆ Iran ವಿರುದ್ಧ ಆಕ್ರೋಶದ ಕಹಳೆಯನ್ನ ಮೊಳಗಿಸಿದ್ದಾರೆ. ನಾವು ಸುಮ್ಮನೆ ಕೂತಿಲ್ಲ, ಎಲ್ಲವನ್ನ ಕೂಡ ಪ್ಲಾನ್ ಮಾಡಿ ಇಡೀ Iran ಆಕಾಶವನ್ನ ಸುತ್ತುವರೆದಿದ್ದೀವಿ. ನಮ್ಮ ಜೊತೆಗೆ ಇದೆಲ್ಲ ಇಟ್ಕೊಳ್ಬೇಡಿ, ನಾವು ಸುಮ್ಮನೆ ಇರಲ್ಲ, ನಾವು ಹೇಳಿದಂಗೆ ಕೇಳ್ಕೊಂಡಿರ್ಬೇಕು, ನಾವು ಹೇಳಿದಂಗೆ ನೀವು ಕೇಳಲಿಲ್ಲ ಅಂತಂದ್ರೆ ನಾವು ಏನು ಮಾಡ್ಬೇಕು ಅದನ್ನು ಮಾಡ್ತೀವಿ ಅಂತ ಹೇಳಿಬಿಟ್ಟು America ಅಬ್ಬರಿಸ್ತಾ ಇದೆ. ಅಂದರೆ ಒಂದು ರೀತಿಯಲ್ಲಿ ಇರಾನ್ಗೆ ಡೊನಾಲ್ಡ್ ಟ್ರಂಪ್ ಅವರು ವಾರ್ನಿಂಗ್ ಮೆಸೇಜನ್ನು ಕೊಟ್ಟಿದ್ದಾರೆ. ಇಷ್ಟಾದರೂ ಕೂಡ ಮತ್ತೆ ಮತ್ತೆ Iran ದಾಳಿಯನ್ನು ನಡೆಸ್ತಾ ಇದ್ದ ಹಿನ್ನೆಲೆ ಇದೀಗ ನೇರವಾಗಿ Iran ಸುಪ್ರೀಂ ಲೀಡರ್ ಅಂದರೆ ಅಲಿ ಖಮೇನಿ ಕಥೆಯನ್ನೇ ಮುಗಿಸಿ ಹಾಕಲಿಕ್ಕೆ Israel ಹಾಗೆ America ಮುಂದಾಗಿದೆಯಂತೆ. ಸ್ನೇಹಿತರೆ, ನಾವು ಈ ಹಿಂದೆ ಒಂದು ವರದಿಯಲ್ಲಿ ಅಥವಾ ಈ ಹಿಂದೆ ಒಂದು ಸ್ಟೋರಿಯಲ್ಲಿ ನಿಮ್ಗೆ ಹೇಳಿದ್ವಿ. ಏನಂತಂದರೆ, America Israel ಗೆ ಏನಂತ ಹೇಳಿತು ಅಂತಂದರೆ, ಖಮೇನಿಯನ್ನು ಸಾಯಿಸುವಂತಹ ಒಂದು ಪ್ರಯತ್ನವನ್ನು ಮಾಡಬೇಡಿ, ಬೇಡ, ಅದು ಒಳ್ಳೆಯದಲ್ಲ. ಯಾಕಂತ ಹೇಳಿದರೆ ಅದರಿಂದಾಗಿ ಪರಿಸ್ಥಿತಿಗಳು ತುಂಬ ಕೈಮೀರಿ ಹೋಗಬಹುದು, ಅಣುಬಾಂಬ್ ದಾಳಿಯಾಗುವ ಸಾಧ್ಯತೆ ಇದೆ, ಹಾಗಾಗಿ ಇದೆಲ್ಲ ಬೇಡ ಅಂತ ಹೇಳಿತ್ತು. ಆದರೆ ಇದೀಗ ಅಮೆರಿಕವೇ ಈ ಒಂದು ಖಮೇನಿಯನ್ನು ಸಾಯಿಸುವ ಸ್ಕೆಚ್ಗೆ ಒಂದು ಸಪೋರ್ಟನ್ನು ಮಾಡ್ತಾ ಇರುವಂಥದ್ದು. ಖಮೇನಿಯನ್ನು ಮುಗಿಸಿಯೇ ಈ ಬಾರಿ Israel ತೀರುವ ಸಾಧ್ಯತೆ ಇದೆ. ಇನ್ನು ಅಲಿ ಖಮೇನಿ ಹತ್ಯೆಗೆ ಸ್ಕೆಚ್ ಯಾವ ರೀತಿಯಾಗಿದೆ ಅಂದಹಾಗೆ, ಇದೀಗ ಅಂತಾರಾಷ್ಟ್ರೀಯ ಮಾಧ್ಯಮಗಳು ವರದಿ ಮಾಡಿರುವ ಪ್ರಕಾರ ಇವತ್ತು ಅಥವಾ ನಾಳೆ ಏನ್ ಹೇಳ್ತಾರೆ, ಕೆಲವು ದಿನಗಳ ಒಳಗಾಗಿಯೇ Iran ನೆಲದಲ್ಲಿ ಘೋರ ದಾಳಿ ನಡೆಯುತ್ತೆ ಅಂತ ಹೇಳಿ ಹೇಳಲಾಗಿದೆ. ಆ ಪ್ರಕಾರ Iran ದೇಶದ ಸರ್ವೋಚ್ಚ ನಾಯಕ ಅಂದರೆ ಸುಪ್ರೀಂ ಲೀಡರ್ ಅಲಿ ಖಮೇನಿ ಹತ್ಯೆಗೆ ಕೂಡ ಭಾರೀ ದೊಡ್ಡ ಮಟ್ಟದಲ್ಲಿ ಸ್ಕೆಚ್ ಸಿದ್ಧವಾಗಿದೆಯಂತೆ. ಡೊನಾಲ್ಡ್ ಟ್ರಂಪ್ ಕಡೆಯಿಂದ ಕೂಡ ಈ ವಿಚಾರದಲ್ಲಿ ಗ್ರೀನ್ ಸಿಗ್ನಲ್ ಸಿಕ್ಕಿದ್ದು, ನೀವು ದಾಳಿಯನ್ನು ಮಾಡಿ ಅವನನ್ನು ಸಾಯಿಸೋದಾದರೆ ಸಾಯಿಸಿಬಿಡಿ, ಅದಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿ ಡೊನಾಲ್ಡ್ ಟ್ರಂಪ್ ಅವರು ಕೂಡ ಹೇಳಿದ್ದಾರೆ ಅಂತ ಹೇಳಿ ಕೇಳಿ ಬರ್ತಾ ಇದೆ. ಹಾಗಾಗಿ ಈ ಬಾರಿ ಒಂದು ದೊಡ್ಡ ಮಟ್ಟದ ದಾಳಿ ನಡೀಲಿಕ್ಕಿದೆ. ಈ ನಡುವೆ ಖುದ್ದು ಅಲಿ ಖಮೇನಿ ಕೊಲೆ ಕೂಡ ನಡೆಯುತ್ತೆ ಅನ್ನುವಂತಹ ಆರೋಪಗಳು ಕೂಡ ಇದೀಗ ಭಾರೀ ಸಂಚಲನವನ್ನ ಸೃಷ್ಟಿ ಮಾಡಿರುವಂಥದ್ದು. ಇನ್ನು Iran ಸರ್ವೋಚ್ಚ ನಾಯಕ ಅಯೋತುಲ್ಲಾ ಅಲಿ ಖಮೇನಿ ಸಾವು, ರಷ್ಯಾದ ಅಧ್ಯಕ್ಷ ಪುಟಿನ್ ಏನ್ ಹೇಳ್ತಾ ಇದ್ದಾರೆ ನೋಡೋಣ. ಸ್ನೇಹಿತರೆ, Iran ವಿರುದ್ಧ Israel ತನ್ನ ಸೇನಾ ದಾಳಿಯನ್ನ ಜಾಸ್ತಿ ಮಾಡಿದೆ. ಉಭಯ ದೇಶಗಳ ನಡುವಿನ ಸೇನಾ ಸಂಘರ್ಷ ಜಾಸ್ತಿನೇ ಆಗ್ತಾ ಇದೆ ಅಂತ ಹೇಳಬಹುದು. ಕಮ್ಮಿ ಆಗೋ ಯಾವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಇತ್ತ ಇರಾನ್ನ ಸರ್ವೋಚ್ಚ ನಾಯಕ ಅಯೋತುಲ್ಲಾ ಅಲಿ ಖಮೇನಿ ಯಾವ ರೀತಿಯಾಗಿ ಹತನಾಗ್ತಾನೆ ಅಥವಾ ಸಾಯ್ತಾನೆ ಅಂತಂದ್ರೆ Israel ವಾಯುದಾಳಿಯನ್ನು ಮಾಡಿ ಆತನನ್ನು ಸಾಯಿಸುವ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಹೀಗಾಗಿ Israel ಸೇನಾ ದಾಳಿ ಹಿನ್ನೆಲೆಯಲ್ಲಿಯೇ Iran ಸರ್ವೋಚ್ಚ ನಾಯಕ ಖಮೇನಿಯನ್ನ ಅತ್ಯಂತ ಸುರಕ್ಷಿತ ಬಂಕರ್ಗೆ ರವಾನಿಸಲಾಗಿದೆ ಅಂತ ಹೇಳಿಬಿಟ್ಟು Iran ಮೂಲಗಳು ಹೇಳ್ತಾ ಇವೆ. ಇನ್ನು ಕೆಲವು ಮೂಲಗಳು ಏನಂತ ಅಂದ್ರೆ ಖಮೇನಿಯನ್ನ ರಾಜಧಾನಿ ಟೆಹ್ರಾನ್ನಿಂದ ಅತ್ಯಂತ ದೂರದ ಸುರಕ್ಷಿತ ಅಜ್ಞಾತ ಸ್ಥಳಕ್ಕೆ ರವಾನಿಸಲಾಗಿದೆ. ಯಾರಿಗೂ ಆತನ ಗುರುತು ಪರಿಚಯ ಸಿಗಬಾರ್ದು, ಜೊತೆಗೆ ಆತ ಎಲ್ಲಿದ್ದಾನಂತ ಹೇಳಿ ಯಾರಿಗೂ ಗೊತ್ತಾಗಬಾರ್ದು, ಅಂತಹ ಸ್ಥಳಕ್ಕೆ ಆತನನ್ನ ರವಾನಿಸಲಾಗಿದೆ ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಇನ್ನು ಈ ಎಲ್ಲ ಊಹಾಪೋಹಗಳ ನಡುವೆ Iran ಸರ್ವೋಚ್ಚ ನಾಯಕ ಅಯೋತುಲ್ಲಾ ಅಲಿ ಖಮೇನಿ Israel ವಾಯುದಾಳಿಯಲ್ಲಿ ಹತನಾಗಿರಬಹುದು ಅನ್ನುವಂತಹ ಮತ್ತೊಂದು, ಅಂದರೆ ಈಗಾಗಲೇ ಆತ ಸತ್ತು ಹೋಗಿರಬಹುದು ಅನ್ನುವಂತಹ ಚರ್ಚೆಗಳು ಕೂಡ ಇದೀಗ ವ್ಯಾಪಕವಾಗಿ ವೈರಲ್ ಆಗ್ತಾ ಇದೆ. ಆದರೆ ಇದರ ಕುರಿತು ರಷ್ಯಾ ಅಧ್ಯಕ್ಷ ಪುಟಿನ್ ಏನ್ ಹೇಳ್ತಾ ಇದ್ದಾರೆ? ಇನ್ನು Iran Israel ಯುದ್ಧದಲ್ಲಿ Iran ಸರ್ವೋಚ್ಚ ನಾಯಕ ಖಮೇನಿ ಹತ್ಯೆಯ ಸಾಧ್ಯತೆ ಬಗ್ಗೆ ಇದೇ ಮೊದಲ ಬಾರಿಗೆ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಏನಂತ ಅಂದರೆ, ಇರಾನ್ನ ಸರ್ವೋಚ್ಚ ನಾಯಕ ಅಯೋತುಲ್ಲಾ ಅಲಿ ಖಮೇನಿ ಅವರನ್ನ Israel ಕೊಲ್ಲುವ ಸಾಧ್ಯತೆ ಬಗ್ಗೆ ಚರ್ಚಿಸಲಿಕ್ಕೆ ನಾನು ರೆಡಿ ಇಲ್ಲ, ನನಗದು ಬೇಡದ ವಿಷಯ, ಹೀಗಂತ ರಷ್ಯಾದ ಸುದ್ದಿಸಂಸ್ಥೆ ಟಾಸ್ ವರದಿ ಮಾಡಿದೆ. ಇನ್ನು ನಾನು ಅಂತಹ ಸಾಧ್ಯತೆಯ ಬಗ್ಗೆ ಚರ್ಚಿಸಲಿಕ್ಕೆ ಸಹ ನಾನು ಬಯಸೋದಿಲ್ಲ ಅನ್ನುವಂತಹ ನಿಮ್ಮ ಪ್ರಶ್ನೆಗೆ ಇದು ಅತ್ಯಂತ ಸರಿಯಾದ ಉತ್ತರವಾಗಿರ್ತದೆ ಅಂತ ನಾನು ಭಾವಿಸ್ತೀನಿ ಅಂತ ಹೇಳಿ ವಿಶ್ವದ ಪ್ರಮುಖ ಸುದ್ದಿ ಸಂಸ್ಥೆಗಳ ಮುಖ್ಯಸ್ಥರೊಂದಿಗಿನ ಸಭೆಯಲ್ಲಿ ಹೇಳಿದ್ದಾರೆ. ಇನ್ನು Israel ಇರಾನ್ನ ಸರ್ವೋಚ್ಚ ನಾಯಕ ಅಯೋತುಲ್ಲಾ ಅಲಿ ಖಮೇನಿಯನ್ನ ಹತ್ಯೆ ಮಾಡಿದ್ರೆ ರಷ್ಯಾದ ಪ್ರತಿಕ್ರಿಯೆ ಏನಾಗಿರುತ್ತೆ ಅಂತ ಕೇಳಿದಾಗ ಏನು ಹೇಳಿದ್ದಾರೆ ಅಂತ ಅಂದರೆ, ಪುಟಿನ್ ಒಂದು ರೀತಿಯಲ್ಲಿ ಶಾಕಿಂಗ್ ಉತ್ತರ. ಜೂನ್ 13ರ ರಾತ್ರಿ ಇರಾನ್ನ ಪರಮಾಣು ಕಾರ್ಯಕ್ರಮದ ವಿರುದ್ಧ Israel ಆಪರೇಷನ್ ರೈಸಿಂಗ್ ಲಯನ್ ಅನ್ನು ಪ್ರಾರಂಭಿಸಿತು. ಈ ದಾಳಿಗೆ ಪ್ರತೀಕಾರವಾಗಿ 24 ಗಂಟೆಗಳಿಗಿಂತ ಕಡಿಮೆ ಟೈಮ್ನಲ್ಲಿ Iran ಪ್ರತೀಕಾರದ ದಾಳಿಯನ್ನು ಪ್ರಾರಂಭಿಸಿತು. ನಂತರದ ದಿನಗಳಲ್ಲಿ ಟೆಲ್ ಅವೀವ್ ಮತ್ತು ಟೆಹ್ರಾನ್ ಮೇಲೆ ದಾಳಿಗಳನ್ನು ಮಾಡಿಕೊಂಡ್ವು. ಈ ದಾಳಿಯಿಂದ ಉಂಟಾದ ಸಾವು ನೋವುಗಳನ್ನು ಎರಡೂ ಕಡೆಯವರು ವರದಿ ಮಾಡಿದ್ದಾರೆ ಮತ್ತು ತಮ್ಮ ತಮ್ಮ ಪ್ರದೇಶದೊಳಗಿನ ಹಲವಾರು ಗುರಿಗಳ ಮೇಲೆ ದಾಳಿಗಳನ್ನು ಒಪ್ಕೊಂಡಿದ್ದಾರೆ. ಆದರೂ ಕೂಡ ಹಾನಿ ಸೀಮಿತವಾಗಿದೆ ಹೀಗಂತ ಉಭಯ ದೇಶಗಳು ಹೇಳ್ಕೊಂಡಿವೆ. ಇನ್ನು ಇದೀಗ Iran ವಿರುದ್ಧ Israel ಯುದ್ಧವನ್ನ ಸೋಲ್ತಾ ಇದೆಯಾ? ಯಾಕೆ ಅನುಮಾನ ಬಂತು? ಕೇವಲ 12 ದಿನದಲ್ಲೇ Israel ನ ಶಸ್ತ್ರಾಗಾರ ಅಥವಾ ವೆಪನ್ಸ್ಗಳು ಖಾಲಿಯಾಗುತ್ತಂತೆ. ಹೌದು ಸ್ನೇಹಿತರೆ, Iran ವಿರುದ್ಧ ಮೇಲುಗೈ ಸಾಧಿಸ್ತೀವಿ ಅಂತ ಹೇಳಿ Israel ಹೇಳ್ಕೊಳ್ತಾ ಇದೆ. ಆದರೆ ಇದೀಗ ಪ್ರಮುಖ ಶಸ್ತ್ರಾಸ್ತ್ರಗಳ ಕೊರತೆಯನ್ನ ಆ ದೇಶ ಎದುರಿಸುವಂತಾಗಿದ್ದು, ಯುದ್ಧದ ಒಂದು ತಂತ್ರಗಳನ್ನ ಬದಲಿಸುವ ಜೊತೆಗೆ ನಮಗೆ ಸಹಾಯವನ್ನ ಮಾಡಿ ಅಂತ ಹೇಳಿ ಇದೀಗ ಅಮೆರಿಕದ ಕಡೆಗೆ ನೋಡುವಂತಾಗಿದೆ. Iran ಮತ್ತು Israel ನಡುವಿನ ಯುದ್ಧ ಒಂದು ವಾರ ಕಳೆದು ಹೋಗಿದೆ. ಇದೇ ರೀತಿ ಯುದ್ಧ ಮುಂದುವರೆದ್ರೆ Israel ಬಳಿ ಇರುವಂತಹ ಕ್ಷಿಪಣಿಗಳ ಸಂಗ್ರಹ 10ರಿಂದ 12 ದಿನಗಳಲ್ಲಿ ಮುಗಿದು ಹೋಗುತ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಯುದ್ಧದಿಂದ 3,000 ಕೋಟಿಗೂ ಅಧಿಕ ಮೊತ್ತವನ್ನ Israel ಇದೀಗ ಕಳೆದುಕೊಂಡಿದೆ. ಹಾಗಾಗಿ ತುಂಬಾ ಎಚ್ಚರಿಕೆಯಿಂದ ಶಸ್ತ್ರಾಸ್ತ್ರವನ್ನ ಬಳಸಲಿಕ್ಕೆ ಇದೀಗ Israel ಯೋಚನೆಯನ್ನ ಮಾಡ್ತಾ ಇದೆ. ಇನ್ನು Iran ಪಡೆಗಳು ಸುಮಾರು 400 ಬ್ಯಾಲಿಸ್ಟಿಕ್ ಕ್ಷಿಪಣಿಗಳನ್ನ Israel ಮೇಲೆ ಹಾರಿಬಿಟ್ಟಿದೆ. ಸುಮಾರು 2000 ಕಿಲೋಮೀಟರ್ ದೂರ ಚಿಮ್ಮುವಂತಹ ಸೂಪರ್ ಸಾನಿಕ್ ಕ್ಷಿಪಣಿಗಳನ್ನ ಬಳಸಿ 40 ನಗರಗಳ ಮೇಲೆ ದಾಳಿ ಮಾಡಿದೆ. ಕ್ಷಿಪಣಿಗಳ ದಾಳಿಯನ್ನ ಹಿಮ್ಮೆಟ್ಟಿಸಬಲ್ಲ ಏರ್ ಡಿಫೆನ್ಸ್ ಸಿಸ್ಟಮ್ ಅತ್ಯುತ್ತಮವಾಗಿ ಕೆಲಸ ಮಾಡ್ತಾ ಇದೆ. ಆದರೂ ಕೂಡ ಸಾಕಷ್ಟು ಕ್ಷಿಪಣಿಗಳ ದಾಳಿಯಿಂದ 30ಕ್ಕೂ ಹೆಚ್ಚು ಮಂದಿ ಮೃತಪಟ್ಟಿದ್ದಾರೆ. 1300ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. ಸುಮಾರು ಕಟ್ಟಡಗಳಿಗೆ ಹಾನಿಯಾಗಿದ್ದು 3800 ನಾಗರಿಕರನ್ನ ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಿಸಲಾಗಿದೆ. ಇನ್ನು Israel ಗೆ ಶಸ್ತ್ರಾಸ್ತ್ರ ಸಂಕಷ್ಟ. ಹೌದು, Iran ಬಳಿ ಅಪಾರ ಪ್ರಮಾಣದ ಮಿಸೈಲ್ಗಳಿವೆ. ಶಿಯಾ ದೇಶ ಇದುವರೆಗೆ ಅರ್ಧದಷ್ಟು ಮಿಸೈಲ್ಗಳನ್ನು ಕೂಡ ಬಳಸಿಲ್ಲ. ಬಹುತೇಕ ಎಲ್ಲಾ ಕ್ಷಿಪಣಿಗಳನ್ನ ಬಂಕರ್ನಲ್ಲಿ ಇಟ್ಟಿದೆ. ಆದರೆ Israel ಪರಿಸ್ಥಿತಿ ಯಾರಿಗೂ ಕೂಡ ಬೇಡವಾಗಿರುವ ಸ್ಥಿತಿಯಲ್ಲಿದೆ. Iron Dome, David Sling, the ROC, ಅಮೆರಿಕದ ಪೇಟ್ರಿಯಾಟ್ಸ್ ಥಾಡ್ಗಳನ್ನು ಬಳಸ್ತಾ ಇದೆ. ಏರ್ ಡಿಫೆನ್ಸ್ ಸಿಸ್ಟಮ್ಗಳ ಬೆಲೆಯನ್ನ ಕೇಳಿದ್ರೆ ಬೆಚ್ಚಿ ಬೀಳಬೇಕು, ಅಷ್ಟು ಅದರ ರೇಟ್ ಇದೆ. ಯಾಕಂದ್ರೆ ಒಂದು ದಿನದ ದಾಳಿಯನ್ನು ತಡೀಲಿಕ್ಕೆ Israel 2463 ಕೋಟಿ ರೂಪಾಯಿಯನ್ನ ಖರ್ಚು ಮಾಡ್ತಾ ಇದೆಯಂತೆ. ಒಂದು ಕ್ಷಿಪಣಿಯನ್ನು ಹೊಡಿಲಿಕ್ಕೆ 25 ಕೋಟಿ ವೆಚ್ಚವನ್ನ ಮಾಡ್ತಾ ಇದೆಯಂತೆ. ಅಷ್ಟೇ ಅಲ್ಲ, Israel ನ ಏರ್ ಡಿಫೆನ್ಸ್ ಸಿಸ್ಟಮ್ ಇನ್ನೂ 12 ದಿನಗಳಿಗಾಗುವಷ್ಟು ಮಾತ್ರ ಶಕ್ತಿಯನ್ನು ಹೊಂದಿದೆ ಅಂತಲೂ ಹೇಳಲಾಗ್ತಾ ಇದೆ. ಇದ್ರ ಜೊತೆಗೆ Israel ಇದೀಗ ಸಹಾಯಕ್ಕಾಗಿ ಅಮೆರಿಕವನ್ನ ನೋಡ್ತಾ ಇದೆ. ಒಟ್ನಲ್ಲಿ ಈ ಕಡೆ Israel ಕೂಡ ದಾಳಿಯನ್ನ ಮಾಡ್ತಾ ಇದೆ, ಆ ಕಡೆ Iran ಕೂಡ ಪ್ರತಿದಾಳಿಯನ್ನ ಮಾಡ್ತಾ ಇದೆ. Israel ಇದೀಗ ಖಮೇನಿಯನ್ನ ಸಾಯಿಸುವ ಯೋಚನೆಯನ್ನ ಮಾಡ್ತಾ ಇದೆ. ಅಮೆರಿಕದಕ್ಕೆ Israel ಗೆ ಸಾಥನ್ನ ಕೊಟ್ಟಿದೆ. ಇಲ್ಲಿ ನೋಡ್ತಿದ್ರೆ Israel ಹತ್ರ ಶಸ್ತ್ರಾಸ್ತ್ರಗಳು ಕಡಿಮೆ ಆಗ್ತಾ ಇದೆ. ಇದೆಲ್ಲವೂ ಒಂದು ರೀತಿಯಲ್ಲಿ ಯುದ್ಧದ ದಿಕ್ಕನ್ನು ಯಾವ ರೀತಿ ಕೊಂಡೊಯ್ಯುತ್ತೆ, ಏನಾಗುತ್ತೆ ಅನ್ನುವಂಥದ್ದನ್ನು ಯೋಚಿಸ್ಲಿಕ್ಕೂ ಸಾಧ್ಯವಾಗದಷ್ಟು ರೀತಿಯಲ್ಲಿ ಯುದ್ಧದ ಒಂದು ತೀವ್ರತೆ ಇದೆ ಅಂತ ಹೇಳಿ ಹೇಳಬಹುದು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದ.